ಮೊದಲಿಗೆ ಮಲೆನಾಡಿನ ಹಾಗೂ ಕರ್ನಾಟಕದಂಥ ಎಲ್ಲ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ನಾಡಿದ್ದು 29ನೇ ತಾರೀಕು ನಮ್ಮ ರಿಪ್ಪನ್ ಸ್ವಾಮಿ ಚಿತ್ರ ಇದು ತೆರೆ ಮೇಲೆ ಬರ್ತಾ ಇದೆ. ಇದರಲ್ಲಿ ಮುಖ್ಯ ಪಾತ್ರದಲ್ಲಿ ಚಿನ್ನಾರಿ ಮುತ್ತ ಎಂಬ ಖ್ಯಾತಿಯಾಗಿರ್ತಕ್ಕಂಥ ವಿಜಯ್ ರಾಘವೇಂದ್ರ ಅವರು ಇದರಲ್ಲಿ ನಾಯಕ ನಟನಾಗಿ ಮಾಡಿದ್ದಾರೆ. ಅವರ ಜೊತೆಯಲ್ಲಿ ಅಶ್ವಿನಿ ಚಂದ್ರಶೇಖರ್ ಅಂತ ಹೇಳಿ, ವಜ್ರಧೀರ್ ಜೈನ್, ಕೃಷ್ಣಮೂರ್ತಿ ಕವತ್ಕರ್, ಹಾಗೆ ಮಲೆನಾಡು ಕನಸು ಕಲಾವಿದರ ಸಂಘದ ಹಲವಾರು ಜನ ಕಲಾವಿದರು ಈ ಸಿನಿಮಾದಲ್ಲಿ ಕೂಡ ಮಾಡಿದ್ದಾರೆ. ಒಂದು ಹೆಮ್ಮೆ ಏನಂತಂದರೆ, ನಮ್ಮ ಮಲೆನಾಡಿನ ಭಾಗದಲ್ಲಿ ಈ ಸಿನಿಮಾ ಚಿತ್ರೀಕರಣಗೊಂಡಿದೆ. ಬಾಳೆಹೊನ್ನೂರು, ಕೊಪ್ಪ, ಹರಿಹರಪುರ, ಶೃಂಗೇರಿ, ಎನ್ಆರ್ಪುರ, ಬಸ್ರಿಕಟ್ಟೆ, ಬಿಳಲ್ಕೊಪ್ಪ, ಸಂಪೂರ್ಣವಾಗಿ ಇದು ಮಲೆನಾಡಿನ ಭಾಗದಲ್ಲೇ ಚಿತ್ರೀಕರಣಗೊಂಡಿರ್ತಕ್ಕಂಥ ಚಿತ್ರ. ವಿಜಯ್ ರಾಘವೇಂದ್ರ ಅವರು ಈವರೆಗೆ ಹಲವಾರು ಸಿನಿಮಾಗಳನ್ನು ಮಾಡಿದ್ದಾರೆ. ಏನೇ ಮಾಡಿದರೂ ಕೂಡ ಅವರು ಒಂದು ಲವರ್ ಬಾಯ್, ಸಾಫ್ಟ್ ಕಾರ್ನರ್ ಆಗಿ ಮಾಡಿರ್ತಕ್ಕಂಥ ಸಿನಿಮಾಗಳೇ ಹೆಚ್ಚು. ಆದರೆ ಈ ನಮ್ಮ ರಿಪ್ಪನ್ ಸ್ವಾಮಿ ಸಿನಿಮಾದಲ್ಲಿ ಒಂದು ಎಸ್ಟೇಟಿನ ಒಬ್ಬ ಮಾಲೀಕನಾಗಿ ತುಂಬ ರಗಡಾಗಿ, ನಿಜಕ್ಕೆ ಹೇಳಬೇಕಂದ್ರೆ ಈ ರೀತಿ ಅವರನ್ನು ಯಾರೂ ನೋಡಿಲ್ಲ ಅಂತ ಅಂದ್ಕೊಳ್ತೀನಿ. ಅವರು ಸಂಪೂರ್ಣವಾಗಿ ವಿಭಿನ್ನವಾಗಿರ್ತಕ್ಕಂಥ ಪಾತ್ರವನ್ನು ಮಾಡಿದ್ದಾರೆ, ವಿಶೇಷವಾಗಿದೆ. ಇದರಲ್ಲಿ ಫಸ್ಟ್ ಹಾಫಲ್ಲಿ ಒಂದು ಹಂತವಾಗಿ ಹೋಗ್ತಾ ಇರ್ತದೆ ಸಿನಿಮಾ. ಎರಡು ಹಾಫಿಂದ ಇಂಟರ್ವಲ್ಲಿಂದ ನೆಕ್ಸ್ಟು ಆ ಕಥೆನೇ ಚೇಂಜ್ ಆಗಿಬಿಡುತ್ತೆ. ಅದು ಏನಾಗುತ್ತೆ ಅಂತ ಹೇಳಿ ನಾನು ಹೇಳಲಿಕ್ಕಾಗಲ್ಲ, ಆದರೆ ಜನ ನೋಡಿ ಅದನ್ನು ನೋಡಿದಾಗ ಮಾತ್ರ ಗೊತ್ತಾಗುತ್ತೆ. ಹಾಗೆ ನಾನು ಇವತ್ತಿನ ಕರ್ನಾಡಿನ ಜನಕ್ಕೆ ಹಾಗೂ ಮಲೆನಾಡಿನ ಜನತೆಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಚಿತ್ರಮಂದಿರಕ್ಕೆ ಬಂದು ಈ ಸಿನಿಮಾವನ್ನು ನೋಡಿ ನಮ್ಮೆಲ್ಲರಿಗೂ ಆಶೀರ್ವದಿಸಿ ಅಂತ ಕೇಳ್ತೀನಿ. ಈಗಾಗಲೇ ನಾವು ಪೇಯ್ಡ್ ಪ್ರೀಮಿಯರ್ ಶೋ ಅಂತ ಮಾಡಿದ್ವಿ. ಮೇಯ್ನ್ ಸಿಟಿಗಳಲ್ಲಿ ಮಾಡಿದ್ವಿ. ಶಿವಮೊಗ್ಗ, ಹುಬ್ಬಳ್ಳಿ, ಧಾರವಾಡ, ಬೆಂಗಳೂರು, ಮೈಸೂರು, ಮಂಗಳೂರು, ಉಡುಪಿ, ಮಣಿಪಾಲ್, ಹಲವಾರು ಭಾಗಗಳಲ್ಲಿ ಪೇಯ್ಡ್ ಪ್ರೀಮಿಯರ್ ಶೋ ಅಂತ ಮಾಡಿದ್ವಿ. ಅದರಲ್ಲಿ ಮೊದಲೇ ಎಲ್ಲ ಟಿಕೆಟ್ಗಳನ್ನು ಬುಕ್ಕಿಂಗ್ ಮಾಡಿ ಹೌಸ್ಫುಲ್ ಆಗಿತ್ತು. ಆ ಜನಗಳ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬರ್ತಾಯಿದೆ. ನಮಗೊಂದು ಹೆಮ್ಮೆ ಅಂದರೆ, ಆ ನೋಡಿರ್ತಕ್ಕಂಥ ಜನಗಳು ರಿವ್ಯೂಸ್ ಕೊಟ್ಟಾಗ ತುಂಬ ಹೆಮ್ಮೆ ಹೆಮ್ಮೆ ಅನ್ನಿಸ್ತು ನಮಗೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ವಿಜಯ ರಾಘವೇಂದ್ರ ವಿಶೇಷವಾಗಿ ಮಾಡಿದ್ದಾರೆ. ಜೊತೆಗೆ ಮಲೆನಾಡಿನ ಒಂದು ಎಸ್ಟೇಟ್ ಮಾಲೀಕನ ಸ್ಟೋರಿಯನ್ನು ವಿಭಿನ್ನವಾಗಿ ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ಕಿಶೋರ್ ಮೂಡ್ಬಿದ್ರೆ ಅವರು ಈ ಹಿಂದೆ ಮಾಲ್ಗುಡಿ ಡೇಸ್ ಅಂತ ಚಿತ್ರ ಮಾಡಿದರು, ಅಪ್ಪೆ ಟೀಚರು, ಹೀಗೆ ಹಲವಾರು ಸಿನಿಮಾಗಳನ್ನು ಕೂಡ ನಿರ್ದೇಶನ ಮಾಡಿದ್ರು ತುಳು ಭಾಷೆಯಲ್ಲಿ. ಕನ್ನಡದಲ್ಲಿ ಮಾಲ್ಗುಡಿ ಡೇಸ್ ಮಾತ್ರ ಮಾಡಿದ್ರು. ಇದು ಎರಡನೇ ಸಿನಿಮಾ ಅವ್ರದ್ದು. ಯುವ ನಿರ್ದೇಶಕ, ತುಂಬ ಕ್ರಿಯೇಟಿವ್ ಆದಂಥ ವಿಷಯವನ್ನು ತಗೊಂಡು ಮಾಡಿರ್ತಕ್ಕಂಥದ್ದು ತುಂಬ ಅದ್ಭುತವಾಗಿದೆ. ಮಲೆನಾಡಿನ ಭಾಗದಲ್ಲಿ ತುಂಬ ಜನ ಮಾಡಿದ್ದಾರೆ. ಇದರಲ್ಲಿ ನಾನು ಒಂದು ಪುಟ್ಟ ಪಾತ್ರದಲ್ಲಿದ್ದೀನಿ. ಹಾಗೆ ಈ ಸಿನಿಮಾವನ್ನು ನಾವೊಂದಷ್ಟು ಜನ ಸಮಾನ ಮನಸ್ಕರರು ಸೇರಿ, ನಾವೊಬ್ಬರೇ ಮಾಡಿರೋದಲ್ಲ, ಎಲ್ಲರೂ ಸೇರಿ, ಎಲ್ಲರೂ ಕ್ರೌಡ್ ಫಂಡ್ ಅಂತ ಹೇಳಿ ಮಾಡಿ ನಾವೆಲ್ಲ ಸೇರಿ ಈ ಸಿನಿಮಾವನ್ನು ಮಾಡಿದ್ದೀವಿ. ಎಲ್ಲರೂ ನೋಡಿ ಆಶೀರ್ವದಿಸಿ, ನಮ್ಮಂಥ ಪುಟ್ಟ ನಿರ್ಮಾಪಕರನ್ನ ಬೆಳೆಸಿ ಅಂತ ಹೇಳಿ ಕೇಳ್ಕೊಳ್ತೀನಿ ಸರ್. ಈಗ ಮಲ್ನಾಡು ಭಾಗ ಅಂತಲ್ಲ, ಆಲ್ ಓವರ್ ಕರ್ನಾಟಕದಲ್ಲಿ ಎಲ್ಲ ಥಿಯೇಟ್ರ್ಗಳಲ್ಲಿ ರಿಲೀಸ್ ಆಗ್ತಿದೆ. ಈಗ ಮಲ್ನಾಡು ಭಾಗದಲ್ಲಿ ಇರ್ತಕ್ಕಂಥ ಥಿಯೇಟ್ರ್ಗಳಂದರೆ ಈಗ ಬಾಳೆಹೊನ್ನೂರು ಆ್ಯಕ್ಟಿವ್ ಆಗಿ ನಡೀತಾ ಇದೆ. ತುಂಬ ಚೆನ್ನಾಗೂ ಇದೆ ಬಾಳೆಹೊನ್ನೂರು ಥಿಯೇಟ್ರು. ಬಾಳೆಹೊನ್ನೂರು ಥಿಯೇಟ್ರಲ್ಲಿ ಆಗುತ್ತೆ. ಕೊಪ್ಪ, ಮೂಡಿಗೆರೆ, ತೀರ್ಥಹಳ್ಳಿ, ಚಿಕ್ಕಮಗಳೂರು, ಶಿವಮೊಗ್ಗ, ಕಂಪು ಮತ್ತು ಆಲ್ ಓವರ್ ಕರ್ನಾಟಕದ ಎಲ್ಲ ಥಿಯೇಟ್ರ್ಗಳಲ್ಲಿ, ಮಾಲ್ಗಳಲ್ಲಿ ಕೂಡ ಇದನ್ನು ರಿಲೀಸಿಗೆ ರೆಡಿ ಮಾಡ್ಕೊಂಡಿದ್ದೀವಿ. ಇದು KRG distributor ಇದನ್ನು ಬೈ ಮಾಡಿದ್ದಾರೆ. ಅವರು ಎಲ್ಲ ಕಡೆಯೂ ಕೂಡ ಇದನ್ನು ಈಗಾಗಲೇ ಟಾಕೀಸ್ ಓನರ್ಗಳಿಗೆ ಮಾತಾಡಿಬಿಟ್ಟು ಇದನ್ನು ಪ್ರಸಾರ ಮಾಡಲಿಕ್ಕೆ 29ಕ್ಕೆ ತಯಾರಿದ್ದೀವಿ. ಇದಕ್ಕೆ ಎಲ್ಲ ಅಭಿಮಾನಿಗಳು ಬಂದು ಈ ಚಿತ್ರವನ್ನು ನೋಡಿ ಆಶೀರ್ವದಿಸಿ ಅಂತ ಹೇಳಿ ಕೇಳ್ಕೊಳ್ತೀನಿ ಸರ್.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.